ವಿಶೇಷವಾಗಿ ಔಷಧೀಯ ಗುಣಗಳು.
ಹಾಂ
ನಾಸ್ತಿ ಮೂಲ ಮನೌಷಧಂ. ಹಳೆ ಲೆಟ್ರ್ ಏನು, ಹಳೆ ಲೆಟ್ರ್ ಏನಿರಬೇಕು?
ಹಾಂ ಯಾವುದ್ರ ಬಗ್ಗೆ?
ಈ ಲೆಟ್ರಿನ್ ಲೆಟ್ರಿನ್ ಹ್ಞೂ
ಅಲ್ಲಲ್ಲ, ಪಂಪ್ ಶೆಡ್ ಲಾಂಚನ್ನ ಇದ್ದಿರ್ಬೋದು. ನಾನು ಪಂಪ್ ಶೆಡ್ ಅಂದ್ಕೊಂಡೆ, ಇದ್ದಿರ್ಬೋದು ಇದ್ದಿರ್ಬೋದು. ಹಾಂ, ಬಂದದ್ದಕ್ಕೆ ಉಂಟು. ರೆಸ್ಪಾನ್ಸ್ ಅದು ತಿಂದಿದ್ದು ನಾನು. ತಗೋ.
ಮಡಿಯ.
ಹಾಂ, ಇಲ್ಲ
ಹಾಂ
ಇದು ಇನ್ನೂ ಹಣ್ಣಾಗಿಲ್ಲ ಇನ್ನು.
ಸರಿ, ಮತ್ತೆ ತೆಗೆದು ತೆಗೆದು ಎಷ್ಟು. ನಿನ್ನೆ ಕೃಷ್ಣ ಮಠದಲ್ಲಿ ಹತ್ತಿ ಕಾಯಿಯ ಗಸಿ ಮಾಡಿದ್ರು.
ಹ್ಞೂ ಯಾವುದು?
ಹತ್ತಿ ಕಾಯಿ ಸಣ್ಣ ಸಣ್ಣ ಕಾಯಿ ತಗೊಂಡು ಗಸಿ.
ಹಾಂ, ಹೌದು ಹೌದು ಹೌದು, ಚೆನ್ನಾಗಿರುತ್ತೆ.
ಹ್ಞೂ
ಇದು ಯಾವುದು ಹತ್ತಿ ಅಂತ ಹೇಳಿದರೆ?
ಬದರಿ ಬದರಿ ಅಂಜೂರ.
ಹಾಂ, ಬದರಿ ಅಲ್ಲ. ಹೌದು, ಅದಕ್ಕೇನು ಹೇಳ್ತಾರೆ ಅದು ಏನು ಸಂಸ್ಕೃತದಲ್ಲಿ?
ಅದೇ ಬದರಿಕ, ಅನ್ನೇ ಬದರಿಕಾಕಾರ ಬಹಿರೇವ ಮನೋಹರ ಅಂತ, ಅನ್ನೇ ಬದರಿಕಾಕಾರ ಬಹಿರೇವ ಮನೋಹರ ಅಂತ
ಹಾಂ, ಬದರಿಕ ಆಕಾರ ಅಷ್ಟೇ ಅದಕ್ಕೆ ಹೆಸರು.
ಅಲ್ಲ. ಹಾಂ,
ಏ ಶ್ರಾದ್ದದಲ್ಲಿ ಬರ್ತದಲ್ಲ, ಉತ್ಪ ಉತ್ಪ್ಲವನಕ್ಕೆ ಎಲೆ ಬೇಕಂತ ಹೇಳ್ತಾರೆ, ಯಾವುದ್ರದ್ದು ಹೆಸರು ಮರ್ತೋಯ್ತು ಯಾಕೋ.
ಹಲಸಿನಕಾಯಿ ಥರನೇ ಇರುತ್ತೆ ಅದು. ಹಲಸಿನಕಾಯಿ ಪಲ್ಯ ಥರನೇ ಆಗುತ್ತೆ.
ಪಲಾಶನ.
ಅಲ್ಲ,
ಹಾಂ ಹಾಂ, ಇದು ಇದು ಹೌದು.
ಹುಳಿ ನಮ್ಮಲ್ಲೆಲ್ಲ ಮಾಡ್ತಾರೆ ಅದನ್ನು.
ಹ್ಞೂ,
ಎಳೆ ಎಳೆಕಾಯಿ ಆಗಬೇಕು.
ಎಳೆಕಾಯಿ ಸಣ್ಣದು, ದೊಡ್ಡದಾದ ಕೆಳಗೆ ಬಿದ್ದರೆ ಅದರದೆಲ್ಲ ಹುಳ ತುಂಬಿಕೊಳ್ಳುತ್ತೆ ಅಂತ.
ಹೌದು. ಹ್ಞೂ, ಹೌದು ಹೌದು.
ಇದೆಲ್ಲ ಅನಾನಸ್ ಇರಬೇಕು ಇದು.
ಯಾವುದು?
ಇದು
ಎಲ್ಲ ಎಲ್ಲ ಅನಾನಸ ಇದು.
ವೀಳ್ಯದೆಲೆ.
ಹ್ಞೂ,
ಅವನಿಯಲಿ ಪರಿರೂಪ ಉಂಟೆ,
ಹಾಂ,
ಅವರವರೇ ಹೊಡೆದಾಡಿ ಹತರಾಗಿ ಹೋದರು. ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ.
ಇದು ಬೀಳಿಗೆ ಹಲಸು ಅಂತ ಪಲ್ಯ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಪೋಡಿ ಮಾಡಲಿಕ್ಕೆ ಎಲ್ಲ. ಇಷ್ಟು ಸಣ್ಣ ಹಲಸು
ಹಾಂ
ಎಷ್ಟು ಸ್ವಲ್ಪ ಇಷ್ಟು ದೊಡ್ಡ ಆಗುತ್ತೆ, ಅದು ದೊಡ್ಡ ಉಂಟು ಸ್ವಲ್ಪ ಚೆನ್ನಾಗಿದೆ.
ಹ್ಞೂ,
ಎಲ್ಲಿ ಕಾಣ್ತಾ ಇಲ್ಲ.
ಎಲ್ಲಿ ಕಾಣಿಸ್ತಾ ಇಲ್ಲ.
ಅಲ್ಲಿ ತುದಿಯಲ್ಲೆಲ್ಲ ಒಂದೆರಡು ಇದ್ದಾಗ ಉಂಟು ಸಣ್ಣ ಮಿಡಿ.
ಕ್ಷಣದಲ್ಲಿ ಪುರಂದರ ವಿಠಲರಾಯನು, ಜಗದೊಡೆಯನಾಗಿ ತಾನು ಒಬ್ಬನಾಗಿ ನಿಂತ,
ಇದೆಲ್ಲ ಮಠದ್ದೇ ಇದೆಲ್ಲ.
ಯಾವುದು? ಇಲ್ಲ ಇಲ್ಲ, ನಾನು ಇಲ್ಲೇ ಮುಗಿದೋಯ್ತು. ಹೌದು, ನೋಡೋಣ ಅಂತ ಏನಾದರೂ ಮಾಡ್ಬೋದು, ತೋಟ ಎಲ್ಲ ಹೂವಿನ ತೋಟ ಏನಾದರೂ ಮಾಡ್ಬೋದು ಅಂತ ಕೇಳಿದರೆ ಬಾಯಿ ಒಂದೇ ರೇಟ್ ಹೇಳ್ತಾರೆ ಮಠದ್ದು ಆ ಕಡೆ.
ಹ್ಞೂ, ಒಂದು ಕಾಲದಲ್ಲಿ ಭೂಮಿಗೆ ಅಷ್ಟು ಬೆಲೆ ಇರಲಿಲ್ಲ, ಈಗ ವಿಪರೀತ ಜಾಸ್ತಿಯಾಗಿ.
ಹ್ಞೂ, ಹಿಂದೆಲ್ಲ ಯಾವುದು ಯಾರ್ಯಾರು ಎಷ್ಟು ಬೆಲೆ ಹಾಕೋತಾರೋ ಅದು ಅವ್ರದ್ದು.
ಹ್ಞೂ, ಇದೆಲ್ಲ ಫ್ರೀ ಆಗಿದ್ದು.
ಇದ್ಯಾವುದು ಸ್ವಾಮಿ?
ಕೈಗೆ ತೊಳ್ಕೊಳ್ಳಿಕ್ಕೆ ಸ್ವಚ್ಛ ಮಣ್ಣು, ಇರುವೆ ತಂದು ಹಾಕಿದೆ.
ಹ್ಞೂ, ಭೂಮಿ ಒಳಗಿಂದ ಬಂದದ್ದು.
ಹ್ಞೂ, ಇರುವೆ ತಂದು ಹಾಕಿದೆ. ಬಾಳೆ ಎಲೆ ಒಣಗಿದ ಮೇಲೆ ಹೀಗಿರ್ಬೇಕು, ಪಸೆ ಇರಬೇಕು, ಹೀಗಿರುತ್ತೆ.
ಓ, ಅದೆಲ್ಲ ಏನಾಗಲ್ಲ,
ಇದು ಇದನ್ನು ತಗೊಂಡು ಇದನ್ನು ಹೀಗೆ ತಮಿಳ್ನಾಡು ಊಟಕ್ಕೆ ಇಡ್ತಾರೆ.
ತಮಿಳ್ನಾಡಲ್ಲಿ ಊಟಕ್ಕೆ ಬಳಸ್ತಾರೆ, ಊಟಕ್ಕೆ ಬಳಸ್ತಾರೆ.
ಆಮೇಲೆ ದೊನ್ನೆ ಮಾಡೋದು ಇದರಿಂದಲೇನೆ.
ಹ್ಞೂ,
ಎಲ್ಲ ಕಡೆ ಹೋದಾಗ ನನ್ನ ಕೋಣೆಯಲ್ಲಿ ಇಟ್ಬಿಡಿ. ಪ್ಲಾಸ್ಟಿಕ್.
ಪ್ಯೂರ್ ಪ್ಲಾಸ್ಟಿಕ್ ಥರನೇ ಕೆಲಸ ಮಾಡುತ್ತೆ. ಇದ್ರ ಥರ ಪ್ಲಾಸ್ಟಿಕ್ ಕೆಲಸ ಮಾಡುತ್ತೆ.
ನನ್ನ ಮಗ ನಮಸ್ಕಾರ ಮಾಡಿ.
ಹೌದಾ?
ಹಾಂ,
ಎಲ್ಲಿರ್ತಾನೆ ಈಗ? ಹಾಂ, ಇವನು
ಮೈಸೂರಲ್ಲಿ ಕಾರ್ತಿಕೇಶ್ವರ ವಿದ್ಯಾರ್ಥಿ.
ಇದ್ದಲ್ಲ.
ಸೌದೆಯಲ್ಲಿ ಅವ ನನ್ನ ತಮ್ಮನ ಮಗ ಇದ್ದಾನೆ.
ಹೌದಾ?
ಹ್ಞೂ ಹ್ಞೂ ಇವನು ಅವನೀಶ ಅಂತ, ಇವ ನನ್ನ ಮಗ.
ಏನು ಹೆಸರು?
ಇವ ಮೈಸೂರಲ್ಲಿದ್ದಾನೆ, ಅವ ಸೌದೆಯಲ್ಲಿದ್ದಾನೆ. ಅವನು ಸಿಕ್ಕಿದ್ದ ನಿಮಗೆ?
ಹಾಂ, ಭೇಟಿಯಾಗಿಲ್ಲ.
ಅವನು ಭೇಟಿ ಆದ್ನ?
ಅಲ್ಲಿ ನೀವು ಅಲ್ಲಿ ನಿಮ್ಮವರು ಅಲ್ಲಿ ಇದ್ದಾನೆ ಅಂತ ನನಗೆ ಗೊತ್ತು.
ಹೌದು ಹೌದು.
ಇವನು ಬೇರೆ ಬಂದಿದ್ದಾನಲ್ಲ. ನೀವೇ ಸೌದಿಯಲ್ಲಿರೋದಾ ಇಲ್ಲಿ?
ಅಲ್ಲ ಸ್ವಾಮಿ, ನಾನು ಬೆಂಗಳೂರು ಶ್ರೀನಿವಾಸ ಇಸ್ಕಾನ್.
ಅವರಿಬ್ಬರು ಆಚೆ.
ಅಲ್ಲಿದ್ದಾನೆ.
ಎಷ್ಟನೇ ಕ್ಲಾಸು?
ಯಾಕೆ ನಾಳೆ ನಾಲ್ಕು
ಅವನು ಬಂದಾನ?
ಅವನು ರಜೆ ಅಲ್ಲ ಈಗ. ಏನು ಸರ್ ಎಲ್ಲ ರೆಕಾರ್ಡ್ ಮಾಡ್ತಾ ಇದ್ರಿ?
ಸ್ವಾಮಿಗಳ ಸನ್ನಿಧಾನದಲ್ಲಿ ಅವ್ರು ದೊಡ್ಡವ್ರದ್ದು ರೆಕಾರ್ಡ್ ಮಾಡಲಿಲ್ಲ, ಇವ್ರದ್ದಾದ್ರೂ ಮಾಡೋಣ ಅಂತ.
ರಾಮತೀರ್ಥ ಇದ್ದಾವೆ ಇಲ್ಲಿ.
ಹ್ಞೂ, ರಾಮತೀರ್ಥ ಅಂತನ.
ಎಲ್ಲ ಕಮಲಗಳು ಆಗ್ತಾ ಕಾಣ್ತದೆ.
ಹಾಂ, ಆ ಅಲ್ಲಿ ಸ್ವಲ್ಪ ಕೊಳಚೆ ಆಗಿದೆಯಲ್ಲ ಅಲ್ಲಿ.
ಇಷ್ಟು ತೆಂಗಿನಕಾಯಿ ಬಿದ್ದಿದೆ, ಹೇಳುವವರಿಲ್ಲ.
ಹ್ಞೂ. ಓಹೋ, ಇದು ರಾಮತೀರ್ಥ
ತೆಂಗಿನಕಾಯಿ ಬಿದ್ದು ಬಿದ್ದು ಬಿದ್ದಿಲ್ಲ, ಹಾಗೆ ಉಳ್ಕೊಂಡ್ಬಿಟ್ಟಿದೆ ಆ ಥರ.
ಅಂತ. ಇದೇ ಇಷ್ಟು ಪೂರ್ತಿ ರಾಮತೀರ್ಥ ಅಂತನಾ?
ಯಾವುದು ಹೆಸರು ಗೊತ್ತಿಲ್ಲ, ಉಂಟು ಅಂತ ಹೇಳೋದಕ್ಕಾಗೋದು. ಇಲ್ಲೆಲ್ಲ ಹಿಂದೆ ಕಮಲಗಳಾಗ್ತಾ ಇತ್ತು, ಕಮಲ ಬೀಜವನ್ನು ತಗೊಳ್ತಾ ಇದ್ರು ಇಲ್ಲಿಂದ ಅಂತ ಹೇಳ್ಕೊಂಡು.
ಹ್ಞೂ ಹ್ಞೂ
ನಾನು ಇಲ್ಲಿ ಬರೋದು ಇದೇ ಮೊದಲು, ಈ ಜಾಗಕ್ಕೆಲ್ಲ ಬಂದಿಲ್ಲ.
ಹ್ಞೂ ಹ್ಞೂ
ಅದು ಕೆಲವೊಮ್ಮೆ ನೀರೆಲ್ಲ ಇರುವಾಗ ಬರ್ಲಿಕ್ಕೆ ಆಗುದಿಲ್ಲ.
ಹ್ಞೂ. ಈ ಮಳೆಗಾಲದಲ್ಲಿದ್ದರೆ ಇನ್ನೂ ಜಾಸ್ತಿ ನೀರು ತುಂಬಿಕೊಂಡಿರುತ್ತೆ.
ಇದರ ಅಂಚು ಗಸಗಸ.
ಹ್ಞೂ. ಹಾಂ ಹಾಂ. ಇದೇನು ಮರ ಸ್ವಾಮಿ ಇದು ದೊಡ್ಡದು? ತುಂಬ ತೆಂಗಿನ ಮರ ಥರನೇ ಇದೆ.
ಇದು ಇದು ತಾಳೆ ತಾಟಿ ನುಂಗು ಅಂತ ಹೇಳ್ತಾರಲ್ಲ,
ಆ ತಾಳೆ ಏನು ಸಣ್ಣದಿರುತ್ತಲ್ಲ ಸ್ವಾಮಿ ಮಾಮೂಲಾಗಿ.
ಅದು ತೆಂಗಿನ ಮರ ಬೇರೆ.
ಹಾಂ ಹಾಂ
ತಾಟಿ ತಾಟಿ ಆ ಪೇಜಾವರ ಮಠದ ಮುಂಭಾಗದಲ್ಲಿ ಆ ಸಣ್ಣ ಸಣ್ಣ ಇಷ್ಟೇ ದೊಡ್ಡ ಇದು ಮಾರ್ಲಿಕ್ಕೆ ಇರ್ತಾರಲ್ಲ, ಅದರೊಳಗೆ ಬಿಳಿ ತಿರುಳು ಇರುತ್ತೆ, ಅದರದ್ದು ಮರ ಇದು.
ಹಾಂ ಹಾಂ ಹಾಂ. ಗೊತ್ತಾಯ್ತು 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 ಗೊತ್ತಾಯ್ತು.
ಅದು ನಮಗೆಲ್ಲ ತಾಳೆಗರಿ
ತಾಳೆಗರಿ ಹಾಂ, ತಾಳೆಗರಿ ಎರಡಿದೆ.
ತಾಳೆಗರಿ ಇದೆಲ್ಲ ಇದು. ಹ್ಞೂ
ಅದು ಶ್ರೀತಾಳೆ ಅಂತ ಹೇಳಿಕೊಂಡು ಸಿ ಅದರದ್ದು ಎಲೆ ಇದಕ್ಕಿಂತ ತುಂಬ ದೊಡ್ಡದು ಮತ್ತು ಸ್ವಲ್ಪ ಮಿದು ಇದು.
ಹಾಂ ಹಾಂ ಅದು ತುಂಬ ನಮ್ಮ ಸರ್ವಮೂಲ ಎಲ್ಲ ಅದರಲ್ಲಿ ಬರೆದಿಟ್ಟಿದ್ದು ಅಂತ ಹೇಳ್ತಾರೆ ಸರ್.
ಹೌದು, ಇದು ಇದು ತುಂಬ ರಫ್ ಇದು.
ಹ್ಞೂ
ಮತ್ತು ಬರಿಬಾರ್ದು ಅಂತ ಏನಿಲ್ಲ.
ತಾಲಿಪಟ್ಟಂತ ತಾಲಿಪಟ್ಟಂತ ಇದಕ್ಕಂತಾರೆ ಅಂತ ಅವರು ಮ್ಯಾನಸ್ಕ್ರಿಪ್ಟಾಲಜಿಯಲ್ಲಿ.
ತಾಲಿ ಪಟ್ಟು ಅಂತಲ,
ತಾಲಿ ಹಾಂ ಹಾಂ ತಾಲಿಪಟ್ಟಂತ ಅದಕ್ಕೆ ಇಂಗ್ಲೀಷಲ್ಲಿ ಹೆಸರು.
ತಾಳೆ ಎಲೆ ಪತ್ರ ಇದು ಅಗಲ ಇರುವುದಿಲ್ಲ ಜಾಸ್ತಿ.
ಹಾಂ
ಇನ್ನೊಂದಿದೆ ಶ್ರೀತಾಳೆ ಅಂತ, ಅದು ಎಲೆ ಕೂಡ ತುಂಬ ದೊಡ್ಡದು ಮತ್ತು ಇಷ್ಟು ರಫ್ ಇರೋದಿಲ್ಲ, ಸ್ವಲ್ಪ ಸ್ಮೂತ್ ಇರುತ್ತೆ ಅದು.
ಹಾಂ ಹಾಂ ಹ್ಞೂ ಹ್ಞೂ
ಅದು ಈ ಇದು ಎಲೆ ಕೂಡ ಅಗಲ ಇರುತ್ತೆ, ಇದು ಇಷ್ಟಿಷ್ಟೇ ಇರೋದು.
ಹ್ಞೂ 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 ದೊಡ್ಡದಾಗಿ ಬರೀಲಿಕ್ಕೆ.
ಅದನ್ನು ಬರೀ ಹಾಂ
ಆದರೆ ತಾಳೆಗರಿ ತುಂಬ ದೊಡ್ಡದು ಅಂತ ಇಷ್ಟು ದಪ್ಪ ಇಷ್ಟು ದಪ್ಪ ದಪ್ಪ ಅಂತ ಇರೋ ಕಾಣಿಸೋದಿಲ್ಲ, ಅಗಲ ಜಾಸ್ತಿ ಇರುತ್ತೆ.
ಹೌದು, ಈ ಈ ಇದುಂಟಲ್ಲ, ಈ ಎಲೆ ಅಗಲ, ಹಾಂ ಇನ್ನು ಸ್ವಲ್ಪ ಅಗಲದಿದು ಅದು ಆ ಶ್ರೀತಾಳೆ ಅಂತ ಅದರದ್ದು.
ಹಾಂ ಸ್ವಲ್ಪ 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 ಜಾಸ್ತಿ ಅದು. ಹ್ಞೂ ಹ್ಞೂ ಹ್ಞೂ
ಈಗ ಇದಕ್ಕೆ ಸಿಗ್ಬಹುದು ಒಳ್ಳೆ ಬಲ್ತ ಸ್ವಲ್ಪ ಜಾಸ್ತಿ ಸಿಗಬಹುದು.
ಹ್ಞೂ
ಬರೀಬಾರ್ದಂತಲ್ಲಿ ಏನೋ ಬರೀಬಹುದು.
ಹ್ಞೂ ವಿಜಯಧ್ವಜ ತೀರ್ಥರು ಇಲ್ಲಿ ತಾಳೆಗರಿಗಳನ್ನು ತಗೊಂಡು ವಿಜಯಧ್ವಜ ಮಣ್ಣಿರ್ಬೋದು ಸ್ವಾಮಿ, ಇದು ಕೆಸರು ಇರ್ಬೋದು ಜಾಸ್ತಿ.
ಹ್ಞೂ ಹ್ಞೂ ಒಂದು ಎರಡು ಇಲ್ಲಿ ಹೋಗೋಣ ಮೇಲೆ.
ಪಾದುಕೆ ಬೇಕಾದ್ರೆ ಕೊಡಿ ಸ್ವಾಮಿ. ಮತ್ತೆ
ತೆಂಗಿನಕಾಯಿ ಗಿಡ ಆಗೋ ಪರಿ ನೋಡಿದ್ಯಾ?
ಅದು ಸಣ್ಣದು ತೆಂಗಿನಕಾಯಿ ಒಡೆದ ಮೇಲೆ ಬಂದು
ಹ್ಞೂ,
ಅದನ್ನು ಮಾರಲಿಕ್ಕೆ ಇಡ್ತಾರೆ ತಮಿಳ್ನಾಡಲ್ಲೆಲ್ಲ. ಆ ತೆಂಗಿನಕಾಯಿ ಒಳಗಿದ್ದು.
ಅದರ ಒಳಗಿದ್ದು ಸ್ಪಾಂಜ್ ಥರ ಇರುತ್ತೆ, ಒಳ್ಳೆ ಸಿಹಿರುತ್ತೆ.
ಹಾಂ. ಹ್ಞೂ.
ಇದು ಮಂಜಿಷ್ಟ,
ಹರಿದ್ರ ಅಲ್ಲಲ್ಲ,
ಮಂಜುಟ್ಟು ಇಂಥದ್ರದ್ದು ಕಾಯಿ ಆಗತ್ತೆ ಇಷ್ಟೇ ಸಣ್ಣ.
ಅದನ್ನು ತಿಂತಾರಲ್ಲ ಸ್ವಾಮಿ.
ತಿನ್ನೋದು ಸ್ವಲ್ಪ ಸ್ವಲ್ಪ ತಿಂತಾರೆ.
ನುರೆಕಾಯಿ, ಅಂಟುವಾಳಕಾಯಿ.
ಹ್ಞೂ. ಇದು ಮಠದ ವರ್ಷದಲ್ಲೇ ಇರೋದು.
ಹಾಂ.
ಅಲ್ಲ, ನಂದಿ ಏನು ಕಾಲೇನು ಕಾಗೇನ ನಂದಿ ಕಾಗೇನು ಮಾಡ್ಬಿಟ್ಟಿದ್ರಲ್ಲ.
ಅದು ಅದೇ ನೋವಾಗಿತ್ತಲ್ಲ, ಗಿಡದ ಮೇಲೆ ಹಣ್ಣು, ಹಣ್ಣಿನ ಮೇಲೆ ಗಿಡ,
ಹಾ.
ಅದರ ಮೇಲೆ ಪುನಃ ಹಣ್ಣು ಬರುತ್ತೆ, ಅದು ಒಂದು ಗಿಡ ಸಹಿತ ಬರುತ್ತೆ.
ಹ್ಞೂ
ಓ, ಅಂದರೆ ಈ ಬಾಳೆ ಗಿಡ ಥರ, ಬಾಳೆ ಗಿಡ ಹೇಗೆ ಬೆಳಿಬೇಕಾದ್ರೆ ಹೇಗೆ ಸತ್ತೋಗುತ್ತೋ ಆ ಥರ ಇದೆ.
ಹಾಂ ಹೌದು,
ಸತ್ತು ಹೋಗೋದಿಲ್ಲ ಇದು ಅಥವಾ?
ಸತ್ತೋಗುದು ಅಂತ ಹೇಳಿದರೆ
ಹ್ಞೂ
ಈಗ ಇದರಲ್ಲಿ ಇವಾಗ ಇನ್ನೊಂದು ಹಣ್ಣು ಬರುತ್ತೆ.
ಹ್ಞೂ
ಹಾಂ.
ಆ ಹಣ್ಣು ಬಂದು ಅಂತ ಹೇಳಿದರೆ ಈ ಟೊಂಗೆ ಹೋಯ್ತು ಅಷ್ಟೇ.
ಓ
ಇಲ್ಲಿಂದ ಇಲ್ಲಿ ತನಕ ಎಷ್ಟು ಗಿಡಗಳು ಬರ್ಬೋದು ಇನ್ನೀಗ.
ಓ ಹಾಗೆ.
ಈ ಒಂದೊಂದು ಎಲೆ ಉಂಟಲ್ಲ,
ಹಾಂ ಹಾಂ
ಹ್ಞೂ
ಆ ಎಲೆಯ ಬುಡದಲ್ಲಿ ಎಷ್ಟು ಗಿಡಗಳು ಬರ್ಬೋದು. ನಾವು ಅದನ್ನು ಚೆನ್ನಾಗಿ, ಹೌದು, ಪ್ರತಿಯೊಂದು ಎಲೆ ಬುಡದಲ್ಲಿ ಒಂದು ಗಿಡ ಬರುತ್ತೆ.
ಹಾಕಿದರೆ, ಭೂಮಿಲಿ ಹಾಕಿದರೆ.
ನುಗ್ಗೆ.
ಹ್ಞೂ
ಹಾಂ.
ದೊಡ್ಡ ದೊಡ್ಡ ದೊಡ್ಡದಾಗಿ.
ಹ್ಞೂ
ಇಷ್ಟು ಚಿಕ್ಕದಿದ್ದಾಗೆ ಬೆಳೆಯುತ್ತಾ?
ಹಾಂ
ಇಷ್ಟು ಚಿಕ್ಕದಿದ್ದಾಗೆ ಮರ ನುಗ್ಗೆ ಗಿಡ, ನುಗ್ಗೆಕಾಯಿ ಕೊಡೋದು.
ಅದಕ್ಕಿಂತ ಸಣ್ಣದಲ್ಲಿ ಬರುತ್ತೆ ಅದಕ್ಕೆ.
ನಮ್ಮ ಮೋದಿಯವರಿಗೆ ಭಾಳ ಇಷ್ಟ ಅಂತ.
ಹಾಂ ಹಾಂ ಆರೋಗ್ಯ ದೃಷ್ಟಿಯಿಂದ ಭಾರಿ ಒಳ್ಳೆಯದಂತ.
ಮೋದಿ ಮೋದಿಗೆ. ಹ್ಞೂ
ನೀರು ಸುಧಾದಲ್ಲಿ ನೋಡಿದ್ದಲ್ಲ, ಅದರ ಬೀಜಗಳನ್ನು ಹಾಕಿದ್ರೆ ನೀರು ಶುದ್ಧ ಆಗುತ್ತೆ ಅಂತ.
ಹ್ಞೂ ಹ್ಞೂ ಅದು ಗಜಗ
ಹಾಂ, ಅಲ್ಲ, ಹಾಂ ಕ ಹೌದು ಹೌದು ಕ ಹೌದು ಕಥಕ್ ಕಥಕ ಅಂದ್ರೆ ಇದೆ ಅಲ್ವಾ, ಬೇರೆಯಾ?
ಕರಕರ ಜೋವತ್ತು ಕಥ ಕಥಕರ ಜೋವತ್ತು. ಹ್ಞೂ ಅದು ನಮ್ಮ ಕಡೆ ಒಂದು ಸಣ್ಣ ಒಂದು ಬೀಜ, ಅದು ಗಜಗ ಅಂತ ತೋರಿಸ್ತಾರೆ ಸ್ವಾಮಿ.
ಗಜ್ಜಿಗ ಗಜ್ಜಿಗದಕಾಯಿ.
ಹಾಂ, ಗಜಗದ ಕಾಯಿ ಅಂತ ಇಷ್ಟು
ಹೌದು, ಕಥಕ ಬೀಜ. ಇದೆಲ್ಲ ಇದಕ್ಕೆಂತ ಹೆಸರು ಇನ್ನೇ ತಿಂದರೆ ಶಾಖ ಶಿಗ್ರು.
ಶೀಘ್ರ ಶಾಖಾಗ್ರಹಣಕ್ಕೆ ಈ ಶಾಸನ ಸ್ವಾಮಿ
ಹಳದೇ ಹೋಗಿದೆ
ಬಿಸಿಲಿಗೆ.
ಹ್ಞೂ, ಎಷ್ಟು ಹಳೆದೇನೋ ಇದು ಕಾಣೋದಿಲ್ಲ ಆಯ್ತಾ.
ಹ್ಞೂ
ಶಾಸನ ಇದೆ ಸ್ವಾಮಿ.
ಇಲ್ಲಿದೆ ಅಲ್ಲ ಶಿವಲಿಂಗ, ಶಿವಲಿಂಗ ದೀಪ
ಹೌದು,
ನಮ್ಮದು ಏನು ಕಾಣೋದಿಲ್ಲಲ್ವ?
ಏನು ಕಾಣಿಸೋದಿಲ್ಲ ಸ್ವಾಮಿ. ಆದರೆ
ಎಷ್ಟು ಹಳೆ ಕಾಲ ಇರ್ಬೋದು ಏನು, ಇಷ್ಟು ಪೂರ ಸವಿದು ಹೋಗ್ಬೇಕಂದ್ರೆ.
ನಾನು ಸೌಧ ಅದೇ ಪೂರ್ತಿ ಬಿಸಿಲು ಮತ್ತು ಮಳೆಗೆ, ಬಿಸಿಲು ಮಳೆಗೆ ಒಳಗೆ ತೆಗೆಸಿಡೋದು ಒಳ್ಳೆಯ ಸ್ವಾಮಿ. ಇದಿದ್ರೆ ಆಮೇಲೆ ಮತ್ತೆ ಪೂರ್ತಿ ಇನ್ನೂ ಪೂರ್ತಿ ಹೋಗೇ ಬಿಡುತ್ತೆ.
ಯಾರು ತೆಗೆದು ಓಟ
ಹಾಂ, ಅಲ್ಲ ಇಟ್ಟು ಅಶ್ ಅದೇ ಸ್ವಾಮಿ. ಬ
ಗೋವಿಂದ ಬೆಳಗ್ಗೆ ಬಂದಿದ್ದಾ? ಹೆಸರೇನು ನಿಂದು? ಹಾಂ, ನಚಿಕೇತ. ನೀನು ಇದರಲ್ಲಿ ಸೋದೆ ಸೋದೆಯಲ್ಲಿ
ನಾನು ಇನ್ನು ಬರ್ಬೇಕಾಗಿದೆ ಶಿವಮೊಗ್ಗ ಕಾಡು ತುಂಬ ಚೆನ್ನಾಗಿದೆ.
ಹಾಂ
ಅಲ್ಲಿ ಮಧ್ಯದಲ್ಲಿ ಬರ್ತಾ ಇದೆ, ಚಳಿ ಆಗ್ತಾ ಇದೆ. ನಾನು ನನ್ನ ಜೀವನದಲ್ಲಿ ಬೇಸಿಗೆ ಟೈಮಲ್ಲಿ ಅಷ್ಟು ಚಳಿ ಅನುಭವಿಸಿದ್ರೆ ಅದೇ ಫಸ್ಟ್ ಟೈಮ್.
ಬಕುಲ.
ಬಕುಲ
ಜಾನಕಿ
ಓ, ಹೂವು ಸಣ್ಣದಲ್ಲ ಸ್ವಾಮಿ.
ಹೌದು, ಇದನ್ನು ಇಷ್ಟನ್ನೇ ತೆಗೆದು ಹಾಂ ಇಷ್ಟನ್ನೇ ತೆಗೆದು ಮಾಲೆ ಮಾಡ್ತಾರೆ.
ಒಳ್ಳೆ ಸುಗಂಧ ಅಲ್ಲ ಸ್ವಾಮಿ, ಒಳ್ಳೆ ಸುಗಂಧ ಅಲ್ಲ.
ಹ್ಞೂ
ಹ್ಮ್
ಹಾಂ, ಇದು ಕೊಡು, ವೃತ್ತಿಗೆ ಕೊಡು. ಕೀ ಯಾರ ಹತ್ರ ಉಂಟು?
ಹ್ಞೂ,
ಕೊಡು. ಎಷ್ಟಾಯ್ತು ಗಂಟೆ?
ಏಳು ಹತ್ತು.
ಒಂಬತ್ತು ಗಂಟೆ ಏಳು ಏಳರಿಂದ ಎಂಟೂವರೆ, ಒಂಬತ್ತು, ಒಂಬತ್ತು ಗಂಟೆಗೆ ಪೂಜೆ ಮುಗಿದರೆ ಏನು ಮಾಡೋದು? ಹತ್ತು. ನಾನು ಅವರದ್ದು ಉಂಟು ಅಂತ ಹೇಳ್ಬಿಟ್ಟು ಬೇಗ ಏನು ಮಾಡಿದ್ದು.
ಹಾಂ, ಪಾಠ ಒಂದು ಮಾಡ ಪಾಠ ಮಾಡುವ.
ಪ್ರಸನ್ನಾಚಾರ್ಯ ಬಂದಿಲ್ಲ. ಹಾಂ, ಪಾಠ ಇವತ್ತು ಯುಗಾದಿ, ತ್ರೇತಾ ಯುಗಾದಿ, ಬೇರೆ ದ್ವಾಪರ ಯುಗಾದಿ, ದ್ವಾಪರ ಯುಗಾದಿ ಇರ್ಬೋದು. ದ್ವಾಪರ ತ್ರೇತಾ ದ್ವಾಪರ ಯುಗಾದಿ ಇರ್ಬೋದು.
ಹ್ಞೂ.
ನಿನ್ನೆ ಪಾಠ ಇದೆ ಅಂತೇಳಿ ಆಗಲಿಲ್ಲ, ಇವತ್ತು.